ಅನಿಯಮಿತ ಋತುಚಕ್ರಗಳು ಅಂದ್ರೆ ಪ್ರತಿ ಹೆಣ್ಮಗು ಜನರಲ್ ಆಗಿ 28 ದಿನಕ್ಕೊಂದ್ಸತಿ ಋತುಸ್ರಾವ ಆಗುತ್ತೆ. ಆದ್ರೆ ಕೆಲವೊಂದು ಹೆಣ್ಣು ಮಕ್ಕಳಿಗೆ 3 ತಿಂಗಳು.
ಹೆಡ್ ಇಂಜುರಿ ಅಂದ್ರೆ ತಲೆಗೆ ಏಟು ಬಿದ್ದಾಗ ಎಲ್ಲಾ ಪೇಷಂಟ್ಗೂ ತಲೆ ಸ್ಕ್ಯಾನ್ ಮಾಡ್ಬೇಕಾ, ಸಿಟಿ ಸ್ಕ್ಯಾನ್ ಮಾಡ್ಬೇಕಾ? ಅವಶ್ಯಕತೆ ಇಲ್ಲ. ಪೇಷಂಟ್ಗೆ ಮೊದಲನೇದಾಗಿ ವಾಂತಿ ಇದ್ದರೆ, ಎರಡನೇದಾಗಿ ಅವನಿಗೆ ಕಂಕಷನ್, ಜ್ಞಾನ ತಪ್ಪಿದ್ರೆ, ಮರೆವಾಗಿದ್ರೆ, ಮೂರನೇದು
ಫ್ರೋಸನ್ ಶೋಲ್ಡರ್ ಅಂದ್ರೆ ಗಟ್ಟಿಯಾದಂತಹ ಭುಜ ಯಾವಾಗ ಆಗುತ್ತೆ? ಕೆಲವೊಂದ್ಸತಿ ಅದು ವಂಶ ಪಾರಂಪರ್ಯವಾಗಿರ್ಬೋದು ಅಥವಾ ಸೆಕೆಂಡರಿ ಯಾವ್ದಾದ್ರು.
ಶ್ವಾಸಕೋಶದ ಸೋಂಕಿನ ಕಾಯಿಲೆಗಳು ಈಗೀಗ ಹೆಚ್ಚಾಗಿ ಕಾಣ್ತಾ ಇದೆ. ಅದಕ್ಕೆ ಮೊದಲನೇ ಕಾರಣ ಒಂದು ಕೋವಿಡ್ ನಂತರ ಬಂದಂತ ಶ್ವಾಸಕೋಶದ ಉಬ್ಬುವ ಕುಗ್ಗುವ ಶಕ್ತಿಯಲ್ಲಿ. ನಮಸ್ಕಾರ. ಗರ್ಭಚೀಲದ ಕಂಠದ ಕ್ಯಾನ್ಸರ್ ಇದು 1 ಲಕ್ಷ ಮಹಿಳೆಯರಲ್ಲಿ ಭಾರತದಲ್ಲಿ 18 ಜನಕ್ಕೆ ಬರ್ತಾ ಇದೆ. ಮತ್ತು ಹಾರ್ಟ್ ಅಟ್ಯಾಕ್ ಹಂಗಂದ್ರೆ ಏನು? ಪೇಷಂಟ್ಗೆ ತುಂಬಾ ಇಲ್ಲಿ ಎದೆ ನೋವು ಬರ್ತದೆ. ಎದೆ ನೋವು ಬಂದಿದ್ದು ಭುಜಕ್ಕೆ ಹೋಗ್ಬೋದು, ಕತ್ತಿಗೆ ಬರ್ಬೋದು, ಹೊಟ್ಟೆಗೆ ಬರ್ಬೋದು. ಜನರಲ್ ಆಗಿ ಇದು ಬೆಳಿಗ್ಗೆ 3 ಗಂಟೆ, 2 ಗಂಟೆ, 3 ಗಂಟೆಯಿಂದ 6 ಗಂಟೆ, 8 ಗಂಟೆ ತನಕ ಬರ್ತದೆ. ಪೇಷಂಟ್ ಸಿವಿಯರ್ ಆಗಿ ಬೆವರ್ತಾನೆ.